ಮೈಸೂರಲ್ಲಿ ನಾವು ಹ್ಯಾಂಗ್ ಔಟ್ ಮಾಡ್ತೀವಿ ಸ್ಪಾಟ್ಗಳಾಗಿರ್ಬೋದು, ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ಆಗಿದೆ. 100%.
ಅಂದ್ರೆ ಮೈಸೂರಲ್ಲಿ ನಮ್ದೊಂದಷ್ಟು ಫೇವ್ರೇಟ್ ಪ್ಲೇಸ್ಗಳಿರ್ತವೆ. ಅದನ್ನೆಲ್ಲಾನು ನನ್ನ ಫೇವ್ರೇಟ್ ಪ್ಲೇಸು, ಅವ್ರ ಫೇವ್ರೇಟ್ ಪ್ಲೇಸು, ಅವೆಲ್ಲ ಹಂಗೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಅವ್ರು ಅದ್ರ ಬಗ್ಗೆ ಅವ್ರಿಗಿರೋ ಅಭಿಪ್ರಾಯಗಳು ನಂದು ಅವೆಲ್ಲ ಶೇರ್ ಮಾಡಿದ್ವಿ. ಚೆನ್ನಾಗಿ ಬಂದಿದೆ ಅದು, ಕ್ಯೂಟ್ ಆಗಿದೆ.
ಸರ್, ಅಂದ್ರೆ ಈ ಮೂವಿಯಲ್ಲಿ ಫಸ್ಟ್ ಟೈಮ್ ಕಮರ್ಷಿಯಲಿ ನನ್ನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಆಕ್ಷನ್ ಎಂಟರ್ಟೈನರ್ ಆಗಿ ಮೂವಿಯಲ್ಲಿ ಪಕ್ಕ ಒಂದು energetic character sir. Heavy entertainment ಅಂತೂ ಇದೆ ಕ್ಯಾರೆಕ್ಟರ್ ಇಂದ.
ಆ ಕ್ಯಾರೆಕ್ಟರ್ಲೇ ತುಂಬಾ ಸರ್ಪ್ರೈಸ್ಗಳಿದೆ ನಿಮ್ಗೆ.
ಸರ್ಪ್ರೈಸ್ ಇಲ್ಲೇ ಹೇಳ್ಬಿಟ್ರೆ ಸರ್ಪ್ರೈಸ್ ಹೋಗ್ಬಿಡುತ್ತೆ ಸರ್. ಸೊ ಆದಷ್ಟು ಬೇಗ ಟ್ರೈಲರ್ ನಿಮ್ ಮುಂದೆ ತೋರಿಸಿದ್ರೆ.
ಬಟ್ ನಿಮ್ಗೆಲ್ಲ 100% ಮಜಾ ಅಂತೂ ಬರುತ್ತೆ.
Sir, thank you sir.
ಜನಗಳಿಗೂ ಆ ಫೀಲ್ ತರಿಸ್ಬಿಡಿ ಪ್ಲೀಸ್ ನಿಮ್ ಪ್ರಮೋಷನ್ ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.